ಒಬ್ರು ಪರಮಾತ್ಮರ KFI ಇಂಡಸ್ಟ್ರಿಯಲ್ಲಿ ನಮ್ಮನ್ನ ಬಿಟ್ಟೋಗಿ ಇವತ್ತಿಗೆ ಬಂದ್ಬಿಟ್ಟು 3 years 4 months 5 days ಆಗ್ತಾ ಇದೆ. ಬಟ್ ಇವತ್ತಿನವರೆಗೂ ಸಹ ಅವ್ರ ಮೇಲೆ ಇರುವಂತಹ ರೆಸ್ಪೆಕ್ಟು ಒಂದು ಸ್ವಲ್ಪನೂ ಕಡಿಮೆ ಆಗಿಲ್ಲ. ಅಟ್ the same time ಅವ್ರ ಅಭಿಮಾನಿಗಳು ಬಂದ್ಬಿಟ್ಟು ಇವತ್ತಿಗೂ ನಮ್ಮ ಬಾಸು, ನಮ್ಮ ದೇವರು, ನಮ್ಮ ಪರಮಾತ್ಮ ಅಂತ ಪ್ರತಿ ಸಲನೂ ಅವ್ರ ಮೇಲೆ ಪ್ರೀತಿ ತೋರಿಸ್ತಾನೆ ಇರ್ತಾರೆ. Not only ಅವರ ಅಭಿಮಾನಿಗಳು, ಈವನ್ 7 ಕೋಟಿ ಕನ್ನಡಿಗರು ಅವ್ರಿಗೆ ರೆಸ್ಪೆಕ್ಟ್ ಅನ್ನೋದು ಕೊಡ್ತಾ ಇರ್ತಾರೆ. ಸೊ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಎಸ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮ ಬಾಸ್ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಿನಿಮಾನ ರಿಲೀಸ್ ಮಾಡಿ, ಅವ್ರು ನಮ್ಮ ಜೊತೆ ಇಲ್ದಿರ ಇರ್ಬೋದು, ಬಟ್ ಅವ್ರ ಸಿನಿಮಾಗಳಿದಾವೆ, ಅವರ ನೆನಪುಗಳಿದಾವೆ, ಅವರು ಹೇಳ್ಕೊಟ್ಟಿರುವ ದಾರಿ ನಮಗೆ ಇದೆ. ನಮ್ಮ ಬಾಸ್ ಮೂವಿ ಒಂದು ರಿಲೀಸ್ ಮಾಡಿ ಅಂತ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾ ಇದ್ರು. ಆ್ಯಂಡ್ ಎಸ್, ಅಶ್ವಿನಿ ಮೇಡಮ್ ಅವರು ಒಂದು ಗ್ರೀನ್ ಸಿಗ್ನಲ್ ಕೊಟ್ಟು ಒಂದು ಅಫಿಷಿಯಲಿ ಒಂದು ಪೋಸ್ಟರ್ನ ಸಹ ರಿವೀಲ್ ಮಾಡಿದ್ದಾರೆ. ಸೊ ಈ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಮಾರ್ಚ್ 14ನೇ ತಾರೀಕು 2002ರಲ್ಲಿ ರಿಲೀಸ್ ಆಗಿದ್ದಂತಹ ಅಪ್ಪು ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ನೋಡಿದ ತಕ್ಷಣ ಖುಷಿ ಆಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಅಟ್ the same time ನೀವು ಸಿನಿಮಾ ನೋಡೋಕ್ಕೆ ಹೋಗ್ತೀರಾ ಇಲ್ವೋ ಅನ್ನೋದನ್ನ ಸಹ ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋ ಸಮಯ ಬಂದಿದೆ. If in case ಏನಾದರೂ ನೀವು ಇಲ್ಲಿ ತನಕ ನನ್ನ ವಿಡಿಯೋ ನೋಡ್ಕೊ ಬಂದಿದ್ದೀರಾ ಅಂದರೆ, ನಾನು ಗಜೇಂದ್ರ ಪ್ರತಿದಿನ ಅಥವಾ 2 ದಿನಕ್ಕೆ ಅಥವಾ 3 ದಿನಕ್ಕೆ ನಮ್ಮ ಇಂಡಸ್ಟ್ರಿ, ಪಕ್ಕದ ಇಂಡಸ್ಟ್ರಿ, ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. If in case ನೀವು ಸಿನಿ ಲವರ್ ಆಗಿದ್ರೆ ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದನ್ನ ಫಾಲೋ ಮಾಡ್ತಾ ಇದ್ರೆ ಖಂಡಿತ ನಿಮಗೂ ಸಹ ಖುಷಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all.